ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಚಾರುವಿನ ಒಳ್ಳೆತನನೇ ಇವತ್ತು ಚಾರುಗೆ ಕೆಡಕಾಕೋಕೆ ಬಂದಿದೆ. ಹಾಗಿದ್ರೆ ವೈಶಾಖ ಮತ್ತು ರುಕ್ಕು ಇಬ್ಬರು ಕೂಡ ಚಾರುವಿನ ಒಳ್ಳೆತನನ ಬಳಸ್ಕೊಂಡಿದ್ದೆ ಚಾರುಗೆ ಕೆಡ್ಡ ತೋಡೋಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮುರಾರಿ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ವೈಶಾಖ ಒಳ್ಳೆಯವಳು ಅನ್ನೋದನ್ನು ನಂಬ್ತಾ ಇಲ್ಲ. ಅದೇ ಕಾರಣಕ್ಕೆ ರಾಮಾಚಾರಿ ಮತ್ತು ಚಾರು ಹತ್ರ ಬಂದು ನಿಮ್ಗೆ ಏನಾಗಿದೆ, ಒಳ್ಳೆತನನೇ ಈ ಮನೆ ಕೆಟ್ಟತನ ಆಗ್ಬಿಟ್ಟಿದೆ ಅಲ್ವಾ, ಯಾರಾದರೂ ಕ್ಷಮಿಸಿ ಅಂತ ಕೇಳಿದ್ರೆ ಕ್ಷಮಿಸೋದು, ಒಳ್ಳೆಯವರಾಗಿದ್ದೀನಿ ಅಂದರೆ ಸೇರಿಸ್ಕೊಂಡು ಮನೆಗೆ ಸೇರಿಸ್ಕೊಳ್ಳೋದು. ಹಾವು ಅಂದಮೇಲೆ ವಿಷ ಕಾರ್ಯ ಕಾರುತ್ತೆ, ಹಾವು ಅಂದರೂ ಕೂಡ ವಿಷಕಾರಿ ಅಲ್ಲ ಅಂದ್ಬಿಟ್ಟು ನಡ್ಕೋತಿದ್ರಲ್ಲ, ಏನು ಹೇಳಬೇಕು ನಿಮ್ಮ ಬುದ್ಧಿಗೆ? ನಿಮ್ಮ ಬುದ್ಧಿ ಎಲ್ಲ ಮಂಕಾಗಿ ಹೋಗಿದ್ಯಾ? ಈ ಮನೆ ಒಳ್ಳೆತನನೇ ಈ ಮನೆಗೆ ಮೆತ್ತಾಗ್ತಿದ್ಯಾ? ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆ ವೈಶಾಖ ಬದಲಾಗ್ತಾರೆ ಅಂತ ಹೇಗೆ ಅಂದ್ಕೊಂಡು? ಅದು ವಿಶ್ವಕಾರ್ಯ ಹಾವು, ಅದು ಯಾವತ್ತೂ ಕೂಡ ವಿಷಯ ಕಕ್ಕದೆ ಹೊರತು ಖಂಡಿತವಾಗ್ಲೂ ಕೂಡ ಅದು ಒಳ್ಳೇದು ಮಾಡೋದಿಲ್ಲ ಮನೆಗೆ ಅಂತ ಹೇಳ್ತಾರೆ. ಬಟ್ ಎಲ್ಲರೂ ಕೂಡ ಬದಲಾಗಲೇಬೇಕಲ್ವಾ? ಖಂಡಿತ ಬದಲಾಗೇ ಆಗ್ತಾರೆ. ಅವರು ಕೆಟ್ಟ ಕೆಲಸ ಮಾಡಿಲ್ಲ, ಅದು ಯಾರೋ ಮಾಡಿದ್ದ ಒಂದು ಕುತಂತ್ರಕ್ಕೆ ಅವರು ಬಲಿ ಆಗಿದ್ದು ಅಂತ ಚಾರು ಹೇಳ್ತಾಳೆ. ಇಲ್ಲೂ ಕೂಡ ಏನೇ ಆದರೂ ನಂಬೋದಿಲ್ಲ ಅಂತ ಹೇಳಿ ಮುರಾರಿಗೆ ತಲೆ ಕೆಟ್ಟು ಹೋಗುತ್ತೆ. ಬಟ್ ಇಲ್ಲಿ ಚಾರು ಮಾತ್ರ ತುಂಬ ಮುಗ್ಧವಾಗಿ ವೈಶಾಖನ ನಂಬ್ತಿದ್ದಾಳೆ. ವೈಶಾಖ ಮಾಡಿದ್ರು ಕೂಡ ಒಂದು ಪಕ್ಷ ತಪ್ಪು ಮಾಡಿದವ್ರಿಗೆ ಕ್ಷಮೆ ಇರಲೇಬೇಕಲ್ವ, ಬದಲಾಗಿದ್ದಾರೆ ಅಂತ ಅಂದ್ಕೊಂಡು ಕೂಡ ಒಪ್ಕೊಂಡಿದ್ದಾಳೆ. ಆದರೆ ಇಲ್ಲಿ ರುಕ್ಕು ಮತ್ತು ವೈಶಾಖ ಮಾತ್ರ ಇಲ್ಲಿ ಚಾರುನ ಕತೆನ ಮುಗಿಸ್ಬೇಕು, ಚಾರು ವಿಧವೆ ಆಗಬೇಕು, ಚಾರು ವಿಧವೆ ಆಗೋದ್ರಿಂದ ಅವಳು ಪ್ರತಿಕ್ಷಣ ಸಾಯಬೇಕು, ಇಡೀ ಮನೆ ಸ್ಮಶಾನ ಆಗಬೇಕು ಅಂತ ಹೇಳಿ ಇಲ್ಲಿ ವೈಶಾಖ ಮತ್ತು ರುಕ್ಕು ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ರುಕ್ಕುವನ್ನು ಒಂದು ಇಂಟೆನ್ಷನ್ನೇ ವಿಧವೆ ಮಾಡೋದು, ಚಾರುನ ರಾಮಾಚಾರಿನ ಕೊಂದು. ಆಗ ಇಡೀ ಮನೆ ಕೂಡ ಹಾಳಾಗತ್ತೆ, ಕೋದಂಡ ಕುಡ್ಕ ಆಗ್ತಾರೆ. ಜೊತೆಗೆ ಇಲ್ಲಿ ರಾಮಾಚಾರಿ ನೆನಪಲ್ಲಿ ಚಾರು ಪ್ರತಿ ಕ್ಷಣ ಕೂಡ ಸಾಯ್ತಾಳೆ, ಇದೇ ಅವಳ ಇಂಟೆನ್ಷನ್. ಈ ಕಡೆ ವೈಶಾಖ ಇಡೀ ಮನೆ ಸರ್ವನಾಶ ಮಾಡಬೇಕು, ಇಡೀ ಮನೆ ಸಮಾಧಿ ಆಗಬೇಕು ಅನ್ನೋದೇ ಅವಳ ಇಂಟೆನ್ಷನ್. ಇಬ್ಬರು ಕೆಟ್ಟತನ ಸೇರ್ಕೊಂಡಿದ್ದೆ. ಆ ಕಡೆ ಒಳ್ಳೆ ಹೆಣ್ಮಗಳು ಚಾರುಗೆ ಏನೇನೆಲ್ಲ ಮಾಡಿ ಕಾಟ ಕೊಡ್ಬೋದು ಎಲ್ಲವನ್ನ ಕೂಡ ಮಾಡುವುದಕ್ಕೆ ಸ್ಕೆಚ್ ಹಾಕುತ್ತಿದ್ದಾರೆ. ಅದರಲ್ಲೂ ವೈಶಾಖ ಆಲ್ರೆಡಿ ಜೈಲಿಂದ ಕಾಲು ನೋವು, ನನ್ನ ಕಾಲ್ಗೆ ಸೆನ್ಸೇಷನ್ ಎಲ್ಲ ಮಡುಗಟ್ಟಿದೆ ಅಂತ ಹೇಳಿ ನಾಟಕ ಮಾಡಿಕೊಂಡು ವೀಲ್ ಚೇರ್ ಮೇಲೆ ಕುತ್ಕೊಂಡಿದ್ದಾಳೆ. ಅದನ್ನು ನೋಡೋಕ್ಕಾಗದಿರೋ ಚಾರು ಡಾಕ್ಟರ್ನ ಕೂಡ ಕರೆಸಲು. ಡಾಕ್ಟರ್ ಅಂತೂ ಕರೆಕ್ಟಾಗಿ ಹೇಳಿಬಿಟ್ರು, ಈ ಹುಡುಗಿಗೆ ಏನೂ ಆಗಿಲ್ಲ, ಆರಾಮಿದ್ದಾರೆ ಅಂತ. ಬಟ್ ಅದರಿಂದ ಟ್ರಿಗರ್ ಆದ್ಲು ವೈಶಾಖ, ತನ್ನ ಸಾಚ ಅಂತ ತೋರಿಸ್ಕೊಂಡು. ಡಾಕ್ಟರ್ ಮಾತ್ರ ಕೆಲವೊಮ್ಮೆ ಸೈನ್ಸ್ಗೂ ಮೀರಿದಷ್ಟು ಕೆಲವು ವಿಷಯಗಳು ನಡೀತವೆ, ಅದರಲ್ಲಿ ಇದು ಇರಬಹುದು. ಕೆಲವೊಮ್ಮೆ ಪೇಷಂಟ್ಸ್ ಆರಾಮಾಗೇ ಇರ್ತಾರೆ, ಆದರೆ ಅವ್ರಿಗೆ ಗೊತ್ತಿಲ್ಲದೆ ಅವರು ಮಾನಸಿಕವಾಗಿ ಕುಗ್ಗೋಗಿರೋದ್ರಿಂದ, ನಾನು ಅನ್ಫಿಟ್ಟು, ನಾನು ಫಿಟ್ ಇಲ್ಲ ಅಂತ ಅಂದ್ಕೊಳ್ಳೋದ್ರಿಂದ ಈ ರೀತಿಯೆಲ್ಲ ಆಗೋ ಸಾಧ್ಯತೆ ಇರುತ್ತೆ. ವೈಶಾಖ ಅವ್ರಿಗೂ ಕೂಡ ಇದೇ ರೀತಿ ಆಗಿರ್ಬೋದು ಅಂತ ಹೇಳಿ ಚಾರುಗ್ ಹೇಳ್ತಾರೆ. ಜೊತೆಗೆ ಈ ಕಡೆ ವೈಶಾಖ ಅಂತೂ ಏನೂ ಆಗಿಲ್ಲ, ಆರಾಮಿದ್ದಾಳೆ. ಬಟ್ ಏನು ಮಾಡೋಕ್ಕಾಗತ್ತೆ? ಬಟ್ ಚಾರು ಇಡೀ ಮನೆಯವ್ರನ್ನ ಮಂಗ ಮಾಡ್ತಿದ್ದಾಳೆ ಅಂತಲೇ ಹೇಳ್ಬೋದು, ರುಕ್ಕು ಜೊತೆ ಸೇರಿಕೊಂಡು ಇಲ್ಲಿ ವೈಶಾಖ. ಜೊತೆಗೆ ಇಲ್ಲಿ ಚಾರುಗೆ ಅಹಂಕಾರ ಇರೋದೇ ಅವಳ ಒಂದು ಕೇಶರಾಶಿ, ನಾನು ತುಂಬ ಸೌಂದರ್ಯವಾಗಿದ್ದೀನಿ ಅಂತ ಅವಳ ಸೌಂದರ್ಯಕ್ಕೆ ಭೂಷಣ ಅಂದ್ರೇ ಅವಳ ಕೇಶರಾಶಿ. ಅದಕ್ಕೋಸ್ಕರನೇ ಅವಳ ಗಂಡ ಅವಳ ಹಿಂದೆ ತಿರುಗ್ತಾನೆ ಇರ್ತಾನೆ. ಅದಕ್ಕೆ ಅವಳಿಗೆ ಕೊಬ್ಬು ಅಹಂಕಾರ ಜಾಸ್ತಿ. ಅದನ್ನು ಕಡಿಮೆ ಮಾಡಬೇಕು ಅಂದರೆ ಏನು ಮಾಡಬೇಕು? ಖಂಡಿತ ಅವಳಿಗೆ ಸರಿಯಾಗಿ ಪೆಟ್ಟು ಕೊಡಬೇಕು. ಈ ರೀತಿಯೆಲ್ಲ ಸೇವೆ ಮಾಡಿಸ್ಕೋತಾ ಇದ್ದರೆ ಅವಳಿಗೆ ಆರಾಮಾಗ್ಬಿಡುತ್ತೆ. ಇವತ್ತು ಕಷ್ಟ ಆಗ್ಬೋದು, ಆದರೆ ನಾಳೆ ಮಾಮೂಲಿ ಅಂತ ಅನ್ನಿಸ್ಬಿಡುತ್ತೆ. ಇದರಿಂದ ಯಾವುದೇ ವ್ಯತ್ಯಾಸಗಳು ಕೂಡ ಆಗೋದಿಲ್ಲ. ಅದಕ್ಕೋಸ್ಕರನೇ ಇದನ್ನು ಬಿಟ್ಟು ಅವಳಿಗೆ ಗಟ್ಟಿಯಾಗಿ ಏನಾದರೂ ತುಂಬ ಸಾಲಿಡ್ ಆಗಿ ಪನಿಷ್ ಮಾಡಬೇಕು. ಅದರಿಂದ ಅವಳು ಪ್ರತಿ ಕ್ಷಣ ಕೂಡ ಮುಖ ತೋರಿಸ್ಬಾರ್ದು, ಅವಳ ಗಂಡ ಅವಳ ಮುಖ ನೋಡಬಾರ್ದು. ಆ ರೀತಿ ಏನಾದರೂ ಮಾಡಬೇಕು ಅಂತ ಹೇಳಿ ಇಲ್ಲಿ ವೈಶಾಖ ತೀರ್ಮಾನ ಮಾಡಿಕೊಂಡಾಗ, ಹಾಗಾದರೆ ಏನು ಮಾಡ್ತೀಯ ಅಕ್ಕ ಅಂತ ಹೇಳ್ತಿದ್ರೆ, ಅವಳ ಕೇಶರಾಶಿನೇ ಇಲ್ಲ ಮಾಡಿಬಿಟ್ರೆ ಅವಳು ಗುಂಡು ಹೊಡೆಸ್ಕೊಂಡ್ರೆ ಹೇಗಿರುತ್ತೆ ನೋಡ್ತಾ ಇರು, ಅದನ್ನು ಮಾಡಿ ಮಾಡ್ತೀನಿ ಅಂತ ವೈಶಾಖ ಹೇಳಿದ್ರೆ ಅದನ್ನೆಲ್ಲ ಕೇಳ್ತಾಳ ಅಕ್ಕ ಅವಳು. ಆಗಲ್ಲ ಅಂದ್ಬಿಟ್ರೆ ಅಂದಾಗ ಅವಳ ಒಳ್ಳೆತನನೇ ನನ್ನ ಅಸ್ತ್ರ. ಅವಳು ತುಂಬ ಒಳ್ಳೆಯವಳು, ಅದರಿಂದಾನೆ ಇವತ್ತು ನಮ್ಮ ಆಟ ನಡೀತಾ ಇದೆ ಅಂದ್ರೆ ಅದನ್ನೇ ಯೂಸ್ ಮಾಡಿಕೊಂಡು ನೋಡು ಹೇಗೆ ಅವಳನ್ನ ನಮ್ಮ ಒಂದು ಚಕ್ರವ್ಯೂಹದಲ್ಲಿ ಸಿಕ್ಸಾಕ್ಸಿ ಟ್ರ್ಯಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಕಣ್ಣೀರು ಹಾಕೋಕೆ ಶುರು ಮಾಡ್ತಾಳೆ ವೈಶಾಖ. ಅಳ್ತಿರುವುದನ್ನು ಗಮನಿಸಿದಂಥ ಚಾರು ಬಂದಿದ್ದೆ, ಯಾಕಕ್ಕ ಏನಾಯಿತು ಅಂದಾಗ ನನ್ನ ಕಾಲು ಬರುವುದಿಲ್ವಂತೆ, ದೇವಸ್ಥಾನದಲ್ಲಿರೋ ಪುರೋಹಿತರು ನನಗೆ ಹೇಳಿದ್ರು, ನಾನು ಅವ್ರ ಹತ್ರ ಶಾಸ್ತ್ರ ಕೇಳಿದೆ, ಅದಕ್ಕೆ ಯಾವುದೇ ಕಾರಣಕ್ಕೂ ನೀನು ಬರೋದಿಲ್ಲ ಅಮ್ಮ, ಒಂದಷ್ಟು ಸೇವೆಗಳನ್ನ ನಿನ್ನ ಪರವಾಗಿ ಮಾಡಬೇಕಾಗತ್ತೆ, ಆಗ ಮಾತ್ರ ನಿನಗೆ ಕಾಲು ಬರೋದು ಅಂತ ಹೇಳಿದ್ರು. ಅಂದಾಗ ಅದಕ್ಕೆ ಅಕ್ಕ ಯೋಚನೆ ಮಾಡ್ತೀಯ, ನಿನ್ನ ಪರವಾಗಿ ನಾನು ಮಾಡ್ತೀನಿ ಅಂದಾಗ ಅಷ್ಟು ಸುಲಭ ಅಲ್ಲ ಚಾರು ಅಂದಾಗ, ಏನೇ ಇರಲಿ ಅಕ್ಕ ನಾನು ಮಾಡೇ ಮಾಡ್ತೀನಿ, ನಿನಗೆ ಪ್ರಮಾಣ ಮಾಡ್ತಿದ್ದೀನಿ, ನೀನು ಹುಷಾರಾಗಬೇಕು ಅಷ್ಟೇ, ಅದಕ್ಕೋಸ್ಕರ ನನಗೆ ಏನು ಬೇಕಿದ್ರು ಮಾಡ್ತೀನಿ ಅಂದಾಗ, ಮಡಿ ಉರುಳು ಸೇವೆ ಅಷ್ಟೇ ಅಲ್ಲ ಚಾರು, ಅದ್ರ ಜೊತೆ ನಿನಗೆ ಕಷ್ಟ ಆಗುತ್ತೆ ಇದನ್ನು ಒಪ್ಕೊಳ್ಳೋದು ಅಂದಾಗ, ಪರವಾಗಿಲ್ಲ ಅಕ್ಕ ನಾನು ಮಾಡ್ತೀನಿ ಹೇಳಿ ಅಂತ ಚಾರು ಹೇಳಿದಾಗ ಗುಂಡು ಹೊಡಿಸ್ಕೋಬೇಕಂತೆ, ಮುಡಿ ಕೊಡ್ಬೇಕಂತೆ ಅಂದಾಗ ಒಂದು ಕ್ಷಣ ಶಾಕ್ ಆಗ್ತಾಳೆ ಚಾರು. ಬಟ್ ತದನಂತರ ನಿನಗಿಂತ ಏನಿಲ್ಲ ಅಕ್ಕ, ನೀನು ಎದ್ದು ಓಡಾಡ್ತೀಯ ಅಂದರೆ ಖಂಡಿತ ನಾನು ಮುಡಿ ಕೊಡ್ತೀನಿ, ಏನು ಯೋಚನೆ ಮಾಡಬೇಡ ಅಂತ ಹೇಳಿ ಹೋದಾಗ ಈ ಕಡೆ ರುಕುಗೆ ಶಾಕ್ ಆಗುತ್ತೆ. ಈ ಕಡೆ ವೈಶಾಖ ಮತ್ತು ರುಕು ಇಬ್ಬರು ಕೂಡ ಕುಣಿದು ಕುಪ್ಪಳಿಸ್ತಿದ್ದಾರೆ. ಆ ಕಡೆ ರಾಮಾಚಾರಿಗೆ ತನ್ನ ಗುಂಡು ಹೊಡಿಸ್ಕೊಂಡ್ರೆ ಹೇಗೆ ಅಂತ ಹೇಳಿದಾಗ ತಮಾಷೆ ಮಾಡ್ತಿದ್ರ, ಮೇಡಮ್ ನಿಮಗೆ ತುಂಬ ಸೌಂದರ್ಯವಾಗಿದ್ರೆ ಅದಕ್ಕೆ ಭೂಷಣ ಅಂದ್ರೇ ನಿಮ್ಮ ಕೇಶರಾಶಿ, ನಿಮ್ಮ ಕೇಶರಾಶಿ ಅಂದರೆ ನಂಗೆ ತುಂಬಾ ಇಷ್ಟ ಅಂತ ಅದ್ರ ಮೇಲೆ ಒಂದು ಪದ್ಯನ ರಚಿಸ್ಬಿಡ್ತಾನೆ, ಕವನನ ಹೇಳ್ಬಿಡ್ತಾನೆ. ಆದರೆ ನಾಳೆ ಬರೋಷ್ಟರಲ್ಲಿ ನಾನು ನಿನ್ನ ಇಷ್ಟಪಟ್ಟಿರೋ ಕೇಶರಾಶಿನೇ ನನ್ನ ಜೊತೆ ಇರೋದಿಲ್ಲ ಅಂತ ರಾಮಾಚಾರಿಗೆ ಮನಸ್ಸಲ್ಲೇ ಅನ್ಕೋತಾಳೆ ಚಾರು. ಬಟ್ ಬಾಯ್ಬಿಟ್ಟು ಹೇಳೋದಿಲ್ಲ. ನಂತರ ಅತ್ತೆಗೂ ಕೂಡ ಅಕ್ಕಂಗೋಸ್ಕರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತಿದ್ದೀನಿ, ಒಂದಷ್ಟು ಹರಕೆ ತೀರ್ಸೋಕೆ ಹೋಗ್ತಿದ್ದೀನಿ ಅಂತ ಹೇಳಿ ಹೊರಡ್ತಾರೆ. ನಂತರ ಈ ಕಡೆ ವೈಶಾಖ ಮತ್ತು ರುಕು ಕೂಡ ಇಲ್ಲಿ ಕೂತ್ಕೊಂಡ್ರೆ ಹೇಗೆ, ಅವಳು ಎಷ್ಟು ಕಷ್ಟಪಡ್ತಿದ್ದಾಳೆ ಅದು ನೋಡ್ಬೇಕಲ್ವ, ಆರಾಮಿದ್ರೆ ಅವಳಿಗೆ ಕಷ್ಟ ಕೊಡಬೇಕಲ್ವ ಅಂತ ಹೇಳಿ ಅವರು ಕೂಡ ಅವಳು ಎಂತನೇ ಹೋಗ್ತಾರೆ. ಆ ಕಡೆ ಚಾರು ದೇವಸ್ಥಾನಕ್ಕೆ ಹೋಗಿದ್ದಾಗಿದೆ.
ಅಲ್ಲಿ ಪುರೋಹಿತರು, ಏನಮ್ಮ ಇನ್ನೊಮ್ಮೆ ಯೋಚನೆ ಮಾಡು, ಈ ವಯಸ್ಸಲ್ಲಿ ಈ ರೀತಿ ಮುಡಿ ಕೊಡೋದು ಅಂದರೆ ಹೇಗೆ ಅಂದಾಗ, ಪರವಾಗಿಲ್ಲ, ನನಗೆ ನನ್ನ ಅಕ್ಕ ಹುಷಾರಾದರೆ ಸಾಕು, ನಾನು ನಿರ್ಧಾರ ಮಾಡಿದ್ದಾಗಿದೆ ಅಂತ ಹೇಳ್ತಾರೆ. ಸರಿ ಆಯಿತು ಅಮ್ಮ ನಿನ್ನಿಚ್ಛೆ ಅಂದಾಗ ದೇವ್ರ ಹತ್ರ ಕೇಳ್ಕೊತಾಳೆ, ನನ್ನ ಅಕ್ಕಂಗೆ ಕಾಲು ಬರಲಿ, ನನ್ನ ಅಕ್ಕಂಗೋಸ್ಕರ ಇಷ್ಟೆಲ್ಲ ಸೇವೆ ಮಾಡೋಕೆ ಮುಂದಾಗ್ತಾ ಇದ್ದೀನಿ, ಒಳ್ಳೇದಾಗಲಿ ದೇವ್ರಿ ಅಂತ ಹೇಳಿ ಕೇಳ್ಕೊತಾಳೆ ಚಾರು. ನಂತರ ಕುತ್ಕೋತಾಳೆ. ಅಷ್ಟರಲ್ಲಿ ಆಲ್ರೆಡಿ ವೈಶಾಖ ಮತ್ತು ರುಕ್ಕು ಇಬ್ಬರು ಕೂಡ ಬಂದಿದ್ದಾರೆ. ಐಸ್ ಕ್ರೀಮ್ ತಿಂತ ಚಾರು ಪಡ್ತಿರೋ ಕಷ್ಟನ ನೋಡ್ತಿದ್ದಾಳೆ. ಆ ಕಡೆ ದೇವಸ್ಥಾನದ ಅರ್ಚಕರು ಚಾರು ಮೈ ಮೇಲೆ ನೀರನ್ನು ಬಿಡೋದ್ರ ಮುಖಾಂತರ ಅವಳ ಒಂದು ಸೇವೆಗೆ ನಾಂದಿಯನ್ನ ಆಡ್ತಿದ್ದಾರೆ, ಚಾಲನೆಯನ್ನ ಕೊಡ್ತಿದ್ದಾರೆ. ಈ ಕಡೆ ಮೊದಲಲ್ಲಿ ಚಾರು ಉರುಳು ಸೇವೆಯನ್ನ ಮಾಡ್ತಾ ಮಾಡ್ತಾಳೆ. ತದನಂತರ ಏನೇನ ಅವಳ ಹರಕೆ ಇದೆಯೋ ಎಲ್ಲವನ್ನ ಕೂಡ ಮಾಡ್ತಾ ಹೋಗ್ತಾಳೆ. ಅದ್ರ ನಡುವೆ ವೈಶಾಖ ಮತ್ತು ರುಕು ಇಬ್ರು ಕೂಡ ಸಾಕಷ್ಟು ರೀತಿಯಲ್ಲಿ ಚಾರುಗೆ ತೊಂದರೆ ಕೊಡೋಕೆ ಮುಂದಾಗ್ತಾರೆ. ಬಟ್ ಅದು ಯಾವುದೂ ಕೂಡ ಚಾರು ಗೊತ್ತಿಲ್ಲ. ಅವಳು ಗೊತ್ತಿರೋದು ಒಂದೇ, ವೈಶಾಖ ಅಕ್ಕ ಎದ್ದು ನಡಿಬೇಕು ಅನ್ನೋದು. ಬಟ್ ಅವಳ ಒಳ್ಳೆ ಮನಸ್ಸನ್ನ ಈ ಕಡೆ ಮಿಸ್ಯೂಸ್ ಮಾಡಿಕೊಂಡು ಅವ್ರಿಗೆ ಹೇಗೆ ಬೇಕೋ ಹಾಗೆ ಚಾರುಗೆ ಸಂಕಟ ಕೊಡ್ತಿದ್ದಾರೆ ವೈಶಾಖ ಮತ್ತೆ ಇಲ್ಲಿ ರುಕು ಇಬ್ರು ಕೂಡ. ಆದರೂ ಕೂಡ ಎಲ್ಲವನ್ನ ಕೂಡ ಮೀರಿ ಚಾರು ತನ್ನ ಹರಕೆಯನ್ನು ಕಂಪ್ಲೀಟ್ ಮಾಡಿ ಇನ್ನೇನು ಮುಡಿ ಕೊಡೋ ಹರಕೆಗೆ ಹೋಗಬೇಕಾಗತ್ತೆ. ಆದರೆ ಮುಡಿ ಕೊಡೋ ಹರಕೆಯಲ್ಲಿ ಚಾರು ಮುಡಿಯನ್ನು ಕೊಟ್ಟೇ ಬಿಡ್ತಾಳೆ. ಆದರೆ ಕೊಡೋಕ್ಕೂ ನಡುವೆ ಇಲ್ಲಿ ಕಿಟ್ಟಿ ಎಂಟ್ರಿ ಕೊಟ್ಟಿದ್ದೆ ಅದನ್ನು ತಡೀತಾನ, ಅಥವಾ ಅಲ್ಲಿ ರಾಮಾಚಾರಿ ಎಂಟ್ರಿ ಕೊಟ್ಟಿದ್ದೆ ಅದನ್ನು ತಡೀತಾನ. ಈ ಕಡೆ ಕೋದಂಡವರೇ ಬಂದು ತನ್ನ ಹೆಂಡತಿಗೆ ತಾನೇ ಮುಡಿ ಕೊಡ್ತೀನಿ ಅಂತಲೂ ಕೂಡ ಕೊಡಬಹುದು. ಏನಾಗ್ಬೋದು ಒಟ್ಟಿನಲ್ಲಿ ಇಲ್ಲಿ ಚಾರು ಮುಡಿ ಕೊಡೋದನ್ನ ಯಾರೋ ಬಂದು ತಡೀತಾರೆ. ಬಟ್ ರಾಮಾಚಾರಿನ ಕಿಟ್ಟಿನ ಯಾರು ಬಂದು ತಡಿಬಹುದು? ಫೈನಲಿ ವೈಶಾಖ ರುಕ್ಕುವಿನ ಪ್ಲಾನ್ ಉಲ್ಟಾ ಹೊಡೆದು ಈ ಕಡೆ ಅವ್ರಿಗೆ ತಿರುಗ್ಬಾಣ ಆಗತ್ತ. ಅವರಿಬ್ರು ಕೂಡ ದೇವಸ್ಥಾನದಲ್ಲಿ ಸಿಕ್ಕಿ ಬೀಳೋ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಏನಾಗ್ಬೋದು ಸಿಕ್ಕಿ ಬಿದ್ರೆ? ಈ ಕಡೆ ಕಿಟ್ಟಿ ತನ್ನ ಹೆಂಡತಿ ಕೂಡ ಕುತಂತ್ರಿ ಅನ್ನೋದು ಗೊತ್ತಾಗತ್ತಾ? ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.